ನಮಸ್ಕಾರ ವೀಕ್ಷಕರೇ, ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ದಾರಾ? ಹಾಗಾದರೆ ಕರ್ಪೂರ ಹಾಗೂ ನಿಂಬೆಹಣ್ಣಿನಿಂದ ಹೀಗೆ ಮಾಡ್ಕೊಳ್ಳಿ, ಕೇವಲ 3 ದಿನದಲ್ಲಿ ಅವರು ನಿಮ್ಮ ಬಳಿ ಓಡೋಡಿ ಬರ್ತಾರೆ. ಈ ಸರಳ ತಂತ್ರವನ್ನು ಅನುಸರಿಸೋದು ಹೇಗೆ, ಅದನ್ನು ಮಾಡೋದು ಹೇಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಎಂತಹದೇ ಕಠಿಣ ಘನಘೋರ ಗುಪ್ತ ಸಮಸ್ಯೆಗಳಲ್ಲಿ ಸಿಲುಕಿದ್ರು ವೀಕ್ಷಕರೇ, ಗುರೂಜಿಯವರಿಗೆ ಕರೆ ಮಾಡಿ ನೀವು ಇದರಿಂದ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಬಹುದಾಗಿದೆ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಎಷ್ಟೇ ಸಮಸ್ಯೆಯಲ್ಲಿದ್ದರೂ ನಮ್ಮ ಗುರೂಜಿಯವರು ನಿಮಗೆ ಪರಿಹರಿಸ್ಕೊಳ್ಳುವಂಥ ವಿಡಿಯೋಗಳನ್ನು ತೋರಿಸ್ತಾ ಹೋಗ್ತಾರೆ ವೀಕ್ಷಕರೇ. ಇನ್ನು ನೀವು ಪ್ರೀತಿಯಲ್ಲಿ ಮೋಸ ಹೋಗಿದ್ದೀರಿ ಅಂದರೆ ಅದೆಷ್ಟೋ ವರ್ಷಗಳಿಂದ ಜೊತೆಯಲ್ಲಿದ್ದು ಒಬ್ಬರನ್ನೊಬ್ಬರು ಬಹಳಷ್ಟು ಅರ್ಥ ಮಾಡಿಕೊಂಡು ಬಿಟ್ಟು ಕೊಡದೆ ಬದುಕಿದ್ದವರು ಇದ್ದಕ್ಕಿದ್ದ ಹಾಗೆ ಸಡನ್ನಾಗಿ ನಿಮ್ಮನ್ನ ಬಿಟ್ಟು ಹೋಗ್ತಾರೆ, ಬ್ಲಾಕ್ ಮಾಡ್ತಾರೆ, ಅಥವಾ ನೀವು ಬೇಡ ಬೇರೆಯವ್ರನ್ನ ಮದುವೆ ಆಗ್ತಾರೆ, ಅಥವಾ ಬೇರೆ ಹುಡುಗ ಹುಡುಗಿನ ನೋಡಿ ಆಕರ್ಷಿತರಾಗಿ ನಿಮ್ಮನ್ನ ದೂರ ಮಾಡ್ತಾಯಿದ್ರೆ, ಇದರಿಂದ ನೀವು ಬಹಳ ನೊಂದಿದ್ರೆ, ಇದರಿಂದಲೇ ನಿಮ್ಮ ಪ್ರೀತಿ ಮುರಿದು ಬೀಳ್ತಾ ಇದ್ದರೆ ನೀವು ಈ ತಂತ್ರವನ್ನು ಮನೆಯಲ್ಲೇ ಅನುಸರಿಸಬಹುದು ವೀಕ್ಷಕರೇ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು 2 ಕರ್ಪೂರ ತೆಗೆದುಕೊಳ್ಳಿ, ನಿಂಬೆಹಣ್ಣು ಹಾಗೂ ಶ್ರೀಗಂಧ ಅಥವಾ ಅರಿಶಿನ ಇದ್ದರೆ ಸಾಕು ವೀಕ್ಷಕರೇ. ನಿಮ್ಮ ಬಳಿ ಇವೆಲ್ಲವೂ ಇದ್ದರೆ ಮನೆಯಲ್ಲಿಯೇ ಈ ಶಾಶ್ವತ ತಂತ್ರವನ್ನು ನೀವು ಅನುಸರಿಸಿ ಇದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ. ಜೊತೆಗೆ ದಾಂಪತ್ಯದಲ್ಲಿ ಬಿರುಕು ಕಲಹ ಮೂಡಿ ಬರ್ತಾ ಇದ್ದರೆ ನೀವು ಇದನ್ನು ಅನುಸರಿಸಿ, ಅಥವಾ ಮದುವೆ ಮುರಿದು ಬೀಳ್ತಾ ಇದ್ದರೆ, ಯಾರೋ ಮೂರನೇವರಿಂದ ನಿಮ್ಮ ಜೀವನನೇ ಹಾಳಾಗ್ತಾ ಇದ್ದರೆ, ಅಥವಾ ನಿಮ್ಮಿಬ್ಬರ ಮಧ್ಯದಲ್ಲಿ ಹುಳಿ ಹಿಂಡ್ತಾ ಇದ್ರು ಅಂತ ನಿಮ್ಗನ್ಸಿದ್ರೆ, ಅಥವಾ ಮದುವೆ ಫಿಕ್ಸ್ ಆಗಿ ಯಾರೋ ಕಿಡಿಗೇಡಿಗಳಿಂದ ನಿಮ್ಮ ಮದುವೆ ಬಿರುಕು ಮೂಡ್ತಾ ಇದ್ದರೆ ನೀವು ಇದನ್ನು ಮಾಡ್ಕೊಳ್ಬೋದು ವೀಕ್ಷಕರೇ. ಮದುವೆ ಕೂಡ ಯಾರದೋ ಚಾಡಿ ಮಾತಿಗೆ ನಿಂತು ಹೋಗಿದ್ರು ಕೂಡ, ಮೂರನೇವರ ಮಧ್ಯಪ್ರವೇಶದಿಂದ ಹಾಳಾಗಿದ್ರು ಕೂಡ ನೀವು ಇದನ್ನು ಮಾಡಿದ್ರೆ ಸಾಕು, ವಿಘ್ನ ಎದುರಾಗಿದ್ರೆ ಅವೆಲ್ಲವೂ ಕೂಡ ಪರಿಹಾರ ಆಗುತ್ತೆ ವೀಕ್ಷಕರೇ. ಈ ವಿಧಾನವನ್ನು ಮಾಡ್ಕೊಳ್ಳಿ, ಇದರಿಂದ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಇನ್ನು ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ ಅಂದರೆ ನಿಮ್ಮ ಮುರಿದು ಬಿದ್ದಿರುವಂಥ ಮದುವೆ, ದಾಂಪತ್ಯ, ಪ್ರೀತಿ ಈ ಎಲ್ಲ ಸಮಸ್ಯೆ ಕ್ಲಿಯರ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಮೊದಲಿಗೆ ಒಂದು ನಿಂಬೆಹಣ್ಣಿನ ರಸವನ್ನು ಸಂಪೂರ್ಣವಾಗಿ ಈ ರೀತಿಯಾಗಿ ಅರಿಶಿಣದ ಜೊತೆ ಮಿಶ್ರಣ ಮಾಡಿಟ್ಕೊಂಡ್ಬಿಡಿ. ಒಂದು ಬಿಳಿ ಹಾಳೆಯಲ್ಲಿ ನೋಡಿ ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಕ್ಸಾಂಪಲ್ ಆಗಿ ಈ ರೀತಿಯಾಗಿ ಬರ್ತಿದ್ದೀನಿ. ಒಂದು ಸ್ಟಾರ್ ಕುಂಡಲಿಯನ್ನು ಮಧ್ಯಭಾಗದಲ್ಲಿ, ಓಂ ಕುಂಡಲಿಯನ್ನು ಇನ್ನು ಮೂಲ ಭಾಗಗಳಲ್ಲಿ ಶ್ರೀ ಅಂತ ಬರೆದುಕೊಳ್ಳಿ. ಮೊದಲಿಗೆ ಸ್ಟಾರ್ ಕುಂಡಲಿಯನ್ನು ರಚಿಸ್ಕೊಳ್ಳಿ, ಆನಂತರ ಓಂ ಅಂತ ಮಧ್ಯದಲ್ಲಿ ಬರೀರಿ. ಮೂಲ ಭಾಗಗಳಲ್ಲಿ ಈ ರೀತಿಯಾಗಿ ಶ್ರೀ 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 ಅಂತ ಬರೆದುಕೊಳ್ಳಿ. ಇದಾದ ನಂತರ ನೀವು ಹಾಗೂ ನಿಮ್ಮ ಸಂಗಾತಿ ಹೆಸರನ್ನು ಬರೆದುಕೊಳ್ಳಿ. ನೋಡಿ, ನಾನು ಎಕ್ಸಾಂಪಲ್ ಆಗಿ ಬರೆದುಕೊಳ್ತಾ ಇದ್ದೀನಿ. ನಾನು ಈ ರೀತಿಯಾಗಿ ಪುರುಷೋತ್ತಮ ಹಾಗೂ ಪವಿತ್ರ ಅಂತ ಬರೆದುಕೊಂಡಿದ್ದೀನಿ ವೀಕ್ಷಕರೇ. ನೀವು ಯಾರನ್ನು ನಿಮ್ಮ ವಶ ಮಾಡ್ಕೊಳ್ಬೇಕು ಅವ್ರ ಹೆಸರನ್ನು ಬರ್ಕೊಳ್ಳಿ. ಈ ರೀತಿಯಾಗಿ ಬರೆದುಕೊಂಡು ನಿಂಬೆಹಣ್ಣು ಹಾಗೂ ಅರಿಶಿಣದ ಮಿಶ್ರಣ ಏನಿತ್ತು, ನಿಂಬೆಹಣ್ಣಿನ ರಸ ಹಾಗೂ ಅರಿಶಿಣದ ಮಿಶ್ರಣವನ್ನು ಆ ಬಿಳಿಯ ಹಾಳೆಯ ಹಿಂದೆಯೂ ಕೂಡ ಅರಿಶಿಣದ ಸಮೇತ ನಿಂಬೆಹಣ್ಣಿನ ರಸ ಏನಿತ್ತು ಅದರಲ್ಲಿ ಈ ರೀತಿಯಾಗಿ ಬರೆದುಕೊಳ್ಳಿ. ನಂತರ ಅಂದರೆ ಬಿಳಿ ಹಾಳೆಯ ಹಿಂದೆ ಇದನ್ನು ಬರೆದುಕೊಳ್ಳಿ. ನಂತರ 2 ಕರ್ಪೂರವನ್ನು ಹಚ್ಕೊಳ್ಳಿ. ಈ ರೀತಿಯಾಗಿ ಸಂಪೂರ್ಣವಾಗಿ ನೀವೇನು ಬರೆದಿಟ್ಕೊಂಡಿದ್ರಿ ಅದನ್ನು ಒಂದು ಕಡೆಯಿಂದ ಸುಟ್ಟು ಹಾಕ್ಬಿಡಿ. ಸುಟ್ಟು ಹಾಕಿ ಈ ಭಸ್ಮ ಏನಿರುತ್ತೆ ನೋಡಿ, ಈ ರೀತಿಯಾಗಿ ಸುಟ್ಟು ಹಾಕಿದ್ಮೇಲೆ ಏನಿರುತ್ತೆ ಈ ಭಸ್ಮ, ಈ ಭಸ್ಮನ ಮತ್ತೊಂದು ಪೇಪರ್ನಲ್ಲಿ ಕಟ್ಕೊಂಡು ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು 3 ದಿನ ಮಲ್ಕೊಳ್ಳಿ ವೀಕ್ಷಕರೇ, ಸಾಕು. ಒಂದು ಪೇಪರ್ನಲ್ಲಿ ಈ ರೀತಿಯಾಗಿ ಸುತ್ತಕೊಂಡು 3 ದಿನ ಇಟ್ಕೊಳ್ಳಿ. ಇನ್ನು ಇದರಿಂದ ಅವರೇ ನಿಮ್ಮ ಹತ್ರ ಓಡೋಡಿ ಬರ್ತಾರೆ ವೀಕ್ಷಕರೇ. ಜೊತೆಗೆ ಅವರ ನಕ್ಷತ್ರ ರಾಶಿ ಫಲಾನುಫಲಗಳು ಕೂಡ ಈ ಒಂದು ತಂತ್ರದ ಜೊತೆಗೆ ಅವಲಂಬಿತ ಆಗಿರುತ್ತೆ. ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕು, ಸಂಕ್ಷಿಪ್ತ ವಿವರಣೆ ಬೇಕು ಅಂದರೆ ಗುರೂಜಿಯವರಿಗೆ ಕರೆ ಮಾಡಿ. ಇದರಿಂದ ಶಾಶ್ವತ ಪರಿಹಾರವನ್ನು ನೀವು ಕಟ್ಕೊಳ್ಳೋದ್ರ ಜೊತೆಗೆ ಅವರು ಕೂಡ ನಿಮ್ಮತ್ತ ಓಡೋಡಿ ಬರ್ತಾರೆ. ಜೊತೆಗೆ ಈ ವಿಡಿಯೋವನ್ನು ಇದೇ ರೀತಿಯಾಗಿ ಸಮಸ್ಯೆ ಎದುರಿಸ್ತಾ ಇರುವಂಥ ನಿಮ್ಮ ಸ್ನೇಹಿತರಿಗೂ ಕೂಡ ನೀವು ಶೇರ್ ಮಾಡ್ಕೊಳ್ಳೋ ಮೂಲಕ ಅವರ ಕಷ್ಟಕ್ಕೂ ನೆರವಾಗಿ ವೀಕ್ಷಕರೇ. ಹೆಚ್ಚಿನ ಮಾಹಿತಿ ಬೇಕು ಈ ವಿಡಿಯೋ ಬಗ್ಗೆ ಅಥವಾ ಇದೊಂದು ತಂತ್ರದ ಬಗ್ಗೆ ಅನ್ನೋದಾದರೆ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.